ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ಬಂದ್ಬಿಟ್ಟು ಸುಮಾರು ಜನ ಓವರ್ಲಾಕ್ ಮಿಷಿನ್ ಬಗ್ಗೆ ಕೇಳಿದ್ರಿ. ಇನ್ನು ಒಂದು ಬ್ಲೌಸ್ ನಾವು ಎಲ್ಲ ವರ್ಕ್ ಆಗಿರಲಿ, ಪ್ಲೇನೇ ಹೊಲಿಲಿ, ಸೊ ಸೈಡಲ್ಲಿ ಓವರ್ಲಾಕ್ ಮಾಡಿದ್ರೇ ಅದು ಫಿನಿಶಿಂಗ್ ಅಂತ ಅನ್ನಿಸ್ಕೊಳ್ಳೋದು. ಸುಮಾರು ಜನ ಹಳ್ಳಿಗಳ ಕಡೆ ನಾವು ನೋಡಿದಾಗೆ ಕೆಲವರು ಓವರ್ಲಾಕ್ ಕೇಳೋದಿಲ್ಲ, ಬರೀ ಒಂದು ಹೊಲಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಎಡ್ಜಲ್ಲಿ ಹೊಲಿಗೆ ಹಾಕ್ಬಿಟ್ಟು ಕೊಡ್ತಾರೆ, ಬಿಟ್ಕೊಳ್ದಂಗೆ ಬಿಟ್ಕೊಳ್ಬಾರ್ದು ಅಂತ ಹೇಳಿ. ಸೊ ಕೆಲವರು ಓವರ್ಲಾಕ್ ಮಾಡಿಸ್ತಾರೆ. ಸುಮಾರು ಜನ ಓವರ್ಲಾಕ್ ಇಲ್ಲಾಂದರೆ ಬ್ಲೌಸೇ ತೊಗೊಳ್ಳೋದಿಲ್ಲ. ಸೊ ಸಾಮಾನ್ಯವಾಗಿ ಒಬ್ಬ ಟೈಲರ್ ಅಂತ ಅಂದಮೇಲೆ ಒಂದು ಸ್ಟಿಚಿಂಗ್ ಮಿಷಿನು, ಒಂದು ಜಿಗ್ಜಾಗ್ ಮಿಷಿನು, ಒಂದು ಓವರ್ಲಾಕ್ ಮಿಷಿನು, ಸೊ ಇವು ಕಂಪಲ್ಸರಿಯಾಗಿ ಇರಲೇಬೇಕು. ಹಾಗೆ ಸುಮಾರು ಜನ ನನಗೆ ಕೇಳಿದರೆ ಓವರ್ಲಾಕ್ ಮಿಷಿನ್ ಎಷ್ಟು ಎಷ್ಟು ಅಂತ ಹೇಳಿ ನಾನು ಸುಮಾರು ಜನಕ್ಕೆ ಹಾಗೆ ಮೆಸೇಜಲ್ಲೂ ಕೂಡ ರಿಪ್ಲೈ ಮಾಡಿದ್ದೀನಿ. ಬಟ್ ವಿಡಿಯೋ ಮಾಡಿರಲಿಲ್ಲ, ಯಾಕೆ ಅಂತಂದರೆ ನಮ್ಮ ಫಿಟ್ಟಿಂಗ್ ಇರಲಿಲ್ಲ. ಓವರ್ಲಾಕ್ ಮಿಷಿನ್ ಇತ್ತು, ಬಟ್ ಫಿಟ್ಟಿಂಗ್ ಮಾಡಿರಲಿಲ್ಲ. ಸೊ ತುಂಬ ಜಾಗ ಕಮ್ಮಿ ಇತ್ತು ಸ್ಪೇಸು, ಹಂಗಾಗಿ ಅಲ್ಲಿ ಇಡೋಕ್ಕೆ ಜಾಗ ಇಲ್ಲ ಅಂತ ಹೇಳಿಬಿಟ್ಟು. ಸೊ ಇವಾಗ ಪವರ್ ಮಿಷಿನ್ ತುಂಬ ಜಾಸ್ತಿ ಸ್ಟಾಕ್ ಬಂದಿದೆ ಅಲ್ವಾ, ಹಂಗಾಗಿ ಅದನ್ನೇ ಜೋಡಿಸಿದ್ವಿ. ಓವರ್ಲಾಕ್ ಮಿಷಿನ್ ಜೋಡ್ಸೋಕ್ಕೆ ಜಾಗ ಇಲ್ಲ ಅಂತ ಪೆಂಡಿಂಗ್ ಇಟ್ಟಿದ್ವಿ. ಹಂಗಾಗಿ ಇವತ್ತು ಬಂದ್ಬಿಟ್ಟು ಒಬ್ಬರು ಓವರ್ಲಾಕ್ ಮಿಷಿನ ತಗೊಳ್ತಾ ಇದ್ದಾರೆ, ಹಾಗೆ ಜೊತೆಗೆ ಫಿಟ್ಟಿಂಗ್ ಕೂಡ ಮಾಡಿ ಕೊಡಬೇಕು. ಸೊ ಹಾಗಾಗಿ ಇವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಜಿಗ್ ಇದು ಓವರ್ಲಾಕ್ ಮಿಷಿನ್ ಬಗ್ಗೆ ಇವತ್ತು ನಿಮ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ ಓವರ್ಲಾಕ್ ಮಿಷಿನ್ ಬಗ್ಗೆ. ಸುಮಾರು ಜನ ಕೇಳ್ತಾ ಇದ್ರಿ, ಸೊ ಅವ್ರಿಗೆ ಈ ವಿಡಿಯೋ ತುಂಬಾನೇ ಇಷ್ಟ ಆಗುತ್ತೆ ಅಂತಾನೆ ಅನ್ಕೊಳ್ತೀನಿ. ಇನ್ನು ಓವರ್ಲಾಕ್ ಮಿಷಿನಲ್ಲಿ ಎರಡು ಥರ ಇರುತ್ತೆ. ಸೊ ಅದನ್ನು ನಿಮ್ಗಾಗಿ ಮುಂದೆ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ನೀವು ಕೊಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬು ಸೊ ನಮಗೆ ಒಂದು ಎನರ್ಜಿ ಕೊಡುತ್ತೆ. ಸೊ ನಮಗೂ ಕೂಡ ಇನ್ನು ಮತ್ತಷ್ಟು ವಿಡಿಯೋ ಮಾಡಬೇಕು ಅಂತ ಹೇಳಿಬಿಟ್ಟು ಸೊ ಬನ್ನಿ ಫಸ್ಟ್ ವಿಡಿಯೋ ನೋಡ್ಕೊಂಡು ಬರೋಣ. ಹಾಗೆ ಓವರ್ಲಾಕ್ ಮಿಷಿನ್ ಬಗ್ಗೆ ಸ್ವಲ್ಪ ದಾರ ಇಡ್ಸೋದು ತುಂಬ ಕಷ್ಟ. ಸೊ ಹಾಗೆ ಇವತ್ತು ಫಿಟ್ಟಿಂಗ್ ಕೂಡ ಮಾಡ್ತಾರೆ, ಹಾಗೆ ನಿಮ್ಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಅಂದರೆ ಫುಲ್ ಫಿಟ್ಟಿಂಗ್ ತೋರಿಸೋದಿಲ್ಲ, ಸ್ವಲ್ಪ ಮಾಡೋದನ್ನ ನಿಮಗೆ ಕ್ಲೀನಾಗಿ ತೋರಿಸ್ತೀನಿ. ಫುಲ್ಲು ಫಿಟ್ಟಿಂಗ್ ತೋರಿಸೋದಿಲ್ಲ. ಬೇಕಾ ಫಿಟ್ಟಿಂಗೇ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಿಮ್ಗೆ ಕ್ಲೀನಾಗಿ ಫಿಟ್ಟಿಂಗ್ ಮಾಡೋದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಫಸ್ಟ್ ವಿಡಿಯೋನ ನೋಡ್ಕೊಂಡು ಬಂದ್ಬಿಡೋಣ.
ಇನ್ನು ಇದು ಬಂದುಬಿಟ್ಟು overlock machine, Derby overlock machine. ಸುಮಾರು ಜನ ಕೇಳ್ತಾ ಇದ್ರಿ. ಸೊ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಒಬ್ಬರು Tailoring ಮಾಡ್ತಾಯಿದ್ದೀರಿ ಅಂತ ಅಂದಮೇಲೆ ಇದು ಪ್ರತಿಯೊಂದು ಕೂಡ ಮನೇಲಿ ಇರಲೇಬೇಕು. ಸೊ ಇದನ್ನು ಕೂಡ ಫಿಟ್ ಮಾಡ್ತಾ ಇದ್ದಾರೆ. ಇನ್ನು ಇದು ಬಂದುಬಿಟ್ಟು ನಿಮಗೆ ಎಂಟೂವರೆ ಸಾವಿರ ಹಾಗೆ ಒಂಬತ್ತುವರೆ ಸಾವಿರ ಎರಡರಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಯಾವ್ದು ಬೇಕು ಅಂತ ಅಂದರೂ ಕೂಡ ಪರ್ಚೇಸ್ನ ಮಾಡ್ಕೊಳ್ಬೋದು. ಇವಾಗ ಒಬ್ಬರು Tailoring ಅಂತ ಅಂದಮೇಲೆ, Tailoring ಮಾಡ್ತಾಯಿದ್ದೀವಿ ಅಂತ ಹೇಳಿದ ಮೇಲೆ ಸೊ ನಮ್ಮ ಹತ್ರ ಪ್ರತಿಯೊಂದು ಮಿಷಿನ್ ಕೂಡ ಇರಬೇಕಾಗತ್ತೆ. ಒಂದು ಸ್ಟಿಚಿಂಗ್ ಆಗಿರ್ಬೋದು, ಜಿಗ್ಜಾಗ್ ಆಗಿರ್ಬೋದು, ಹಾಗೆ ಓವರ್ಲಾಕು, ಸೊ ಎಲ್ಲ ಕೂಡ ಒಂದೇ ಒಂದು ಅಂಗಡಿಗೆ ಬಂದ ಮೇಲೆ ಸೊ ಅಲ್ಲೇ ಎಲ್ಲ ಕಂಪ್ಲೀಟ್ ಆಗಬೇಕು. ಸೊ ಬೇರೆ ಕಡೆ ನಮಗೆ ಬರೋ ಕಸ್ಟಮರ್ಸು ಬೇರೆ ಕಡೆಗೆ ಹೋಗಬಾರ್ದು ಅಲ್ವಾ. ಸೊ ಫೈನಲಿ ಎಲ್ಲ ರೆಡಿ ಆದಮೇಲೆ ಲಾಸ್ಟಲ್ಲಿ ಜಿಗ್ಜಾಗ್ ಮಾಡ್ತೀವಿ. ಅಂದರೆ ಜಿಗ್ಜಾಗ್ ಎಲ್ಲ ಆದಮೇಲೆ ಸೀರೆಗೆ ಮತ್ತು ಬ್ಲೌಸ್ಗೆ ಓವರ್ಲಾಕ್ ಮಾಡ್ತೀವಲ್ವ. ಸೊ ಈ ಮಿಷಿನ್ ಇರಲೇಬೇಕು. ತುಂಬಾ ಚೆನ್ನಾಗಿದೆ, ಆರಾಮಾಗಿ ಓವರ್ಲಾಕ್ ಮಾಡ್ಕೊಳ್ಬೋದು. ತುಂಬ ಸ್ಪೇಸು ಕೂಡ ಏನು ಹಿಡಿಯೋದಿಲ್ಲ ಈ ಒಂದು ಮಿಷಿನ್ಗೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಫಿಟ್ಟಿಂಗ್ ಮಾಡೋದು ಕೂಡ ತುಂಬಾ ಸುಲಭ. ಸ್ಟೀಲ್ ಮೆಟಲ್ ಸ್ಟ್ಯಾಂಡು ಬೇಕಾದ್ರೆ ನೀವು ಹೆವಿ ಗೇಜಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲ ಅಂತ ಅಂದರೆ ನೀವು ಎಲ್ಲಾದರೂ ಒಂದು ಹೆಲ್ಗೆ ಥರ ಮಾಡ್ಕೊಂಡು ಕೂಡ ನೀವು ಇದನ್ನು ಇಟ್ಕೊಳ್ಬೋದು, ಸ್ಟ್ಯಾಂಡ್ ಬೇಡ ಅಂತ ಅನ್ನೋರು. ಸೊ ಇನ್ನೆಲ್ಲ ರೆಡಿ ಆಯಿತು. ಸೊ ಇನ್ನು ರೆಡಿ ಆದಮೇಲೆ ಅವ್ರಿಗೆ ತೋರಿಸ್ತಾ ಇದ್ದಾರೆ. ಇನ್ನು ಇದು ಬಂದುಬಿಟ್ಟು ನಿಮಗೆ ದಾರ ಹಾಕೋದು ತುಂಬಾ ಕಷ್ಟ. ಎಷ್ಟು ಟ್ರೈ ಮಾಡಬೇಕು ಅಂದರೆ ತುಂಬ ಟ್ರೈ ಮಾಡಬೇಕು, ಅದಂತೂ ನಿಜವಾಗ್ಲೂ. ಇನ್ನು ಇಲ್ಲಿ ಮೂರು ಸ್ಟೆಪ್ ಕೊಟ್ಟಿರ್ತಾರೆ ದಾರ ಏರಿಸ್ಕೊಳ್ಳೋಕ್ಕೆ. ಸೊ ಮೂರು ದಾರಾನ ಏರಿಸ್ಕೊಳ್ಬೇಕಾಗತ್ತೆ. ಮತ್ತು ಇದನ್ನು ನೀವು ನೀಟಾಗಿ ಒಂದು ಮುಂದ್ಗಡೆ ಒಂದು ಇದು ಥರ ಬರುತ್ತೆ, ಆ ಒಂದು ಕ್ಲಿಪ್ನ ತೊಗೊಂಡೇ ನೀವು ಏರಿಸ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಏರಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಮೂರು ಕಡೆ ದಾರ ಏಳ್ಸೋದು ತುಂಬಾ ಕಷ್ಟನೇ. ಸೊ ಸಡನ್ನಾಗಿ ಗೊತ್ತಾಗಬೇಕು ಅಂತಂದರೆ ಒಂದು ನಾಲ್ಕು ಎರಡು ಮೂರು ಸಲ ಏರಿಸಿ ಏರಿಸಿ ಪ್ರಾಕ್ಟೀಸ್ ಆಗಿರಬೇಕು. ಹೊಸ್ದಾಗಿ ಕಲಿಯೋರಿಗೆ ದಾರ ಏರ್ಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದು ಬಿಟ್ಟರೆ ಒಂದ್ಸಲ ರೂಢಿ ಆಗೋಯ್ತು ಅಂದರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಇನ್ನು ಅವರು ಕೂಡ ನೋಡ್ಕೊಳ್ತಾ ಇದ್ದಾರೆ ಹೆಂಗೆ ದಾರ ಏರಿಸ್ಬೇಕು ಅಂತೇಳಿ. ಸೊ ಫಸ್ಟ್ಗೆ ದಾರ ಎಲ್ಲ ಕ್ಲೀನಾಗಿ ಏರಿಸ್ಬಿಟ್ಟು ಅವ್ರಿಗೆ ಬಿಟ್ಟಿರ್ತೀವಿ ಹಿಂಗೆ ಏರಿಸ್ಕೊಳ್ಬೇಕು ಅಂತ. ಸೊ ಅವರು ವಿಡಿಯೋ ಮಾಡಿ ಬೇಕಾದ್ರೂ ಇಟ್ಕೊಳ್ಬೋದು, ಯಾವ ರೀತಿಲಿ ದಾರನ ಏರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಟೈಮು ಗೊತ್ತಾಗಿಲ್ಲ ಅಂತ ಅಂದಾಗ ಆರಾಮಾಗಿ ನೀವು ಏರಿಸ್ಕೊಳ್ಬೋದು. ಸ್ವಲ್ಪ ಇದು ಸ್ವಲ್ಪ ತಲೆ ತಿನ್ನತ್ತೆ ದಾರ ಏರ್ಸೋಕ್ಕೆ, ಅದೊಂದು ಬಿಟ್ಟರು ಬಿಡ್ತು ಅಂದರೆ ಸೊ ನಿಮಗೆ ಆರಾಮಾಗಿ ಕೆಲಸ ಆಗುತ್ತೆ. ಸೈಡಲ್ಲಿ ಆರಾಮಾಗಿ ಓವರ್ಲಾಕ್ನ ಮಾಡ್ಕೊಳ್ಬೋದು.
ಇನ್ನು ನೋಡಿದ್ರೆ ಅಲ್ವಾ, ಫಿಟ್ಟಿಂಗ್ ಬಂದ್ ಫಿಟ್ಟಿಂಗ್ ಬಂದ್ಬಿಟ್ಟು ಓವರ್ಲಾಕು. ಸೊ ಇದು ಬಂದ್ಬಿಟ್ಟು ನಿಮಗೆ ಎರಡು ಥರ ಸಿಗುತ್ತೆ, ಒಂದು ಎಂಟೂವರೆ ಸಾವಿರ, ಹಾಗೆ ಇನ್ನೂ ಒಂದು ಒಂಬತ್ತುವರೆ ಸಾವಿರದಲ್ಲಿ. ಸೊ ಎರಡು ಥರ ನಿಮಗೆ ಸಿಗುತ್ತೆ. ಒಂದು ಸ್ಟೀಲ್ ಮೆಟಲ್ ಸ್ಟ್ಯಾಂಡಲ್ಲಿ ಸಿಗುತ್ತೆ, ಹಾಗೆ ನಿಮಗೆ ಒಂದು ಒರಿಜಿನಲ್ ಸ್ಟ್ಯಾಂಡ್, ಅಂದರೆ ಸ್ವಲ್ಪ ಗೇಜ್ ಇರುವಂಥ ಸ್ಟ್ಯಾಂಡ್. ಸೊ ಎರಡರಲ್ಲೂ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ Overlock Machine. ಸುಮಾರು ಜನ ಕೇಳ್ತಾ ಇದ್ರಿ, ಸೊ ನಿಮ್ಗೇನಾದ್ರೂ ಬೇಡ, ನಮ್ಗೆ ಇದು ಒಂದ್ ವೇಳೆ ಸ್ಟ್ಯಾಂಡ್ ಬೇಡ ಅಂದ್ರೂ ಕೂಡ ನೀವೇ ಒಂದು ಮರದ ಅಲ್ಗೆ ಮಾಡಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಓವರ್ಲಾಕ್ ಇಟ್ಕೊಳ್ಳೋ ಥರ ಕೂಡ ನೀವು ಮಾಡಿಸ್ಕೊಳ್ಬೋದು. ಸೊ ಸುಮಾರು ಜನ ಆ ಥರ ಮಾಡಿಸ್ಕೊಂಡಿದ್ದಾರೆ, ಸ್ಪೇಸ್ ಕಮ್ಮಿ ಮಾಡ್ಕೊಳ್ಳಿಕ್ಕೆ. ಸುಮ್ಮನೆ ಮನೆಗೆ ಎಲ್ಲ ಇಟ್ಕೊಂಡ್ರೆ ಅದೇ ಮನೆಗೇನೆ ಒಂದಷ್ಟು ಅಗಲ ಜಾಗ ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಜನ ಏನ್ ಮಾಡಿದ್ದಾರೆ ಗೊತ್ತಾ, ಒಂದು ಮರದ ಹಲಗೆ ಮಾಡಿಸ್ಕೊಂಡ್ಬಿಟ್ಟು ಸೊ ಅದ್ರ ಮಧ್ಯದಲ್ಲಿ ಓವರ್ಲಾಕ್ ಮಾಡಿಕೊಳ್ಳೋಕೆ ಓವರ್ಲಾಕ್ ಇಟ್ಕೊಳಕ್ ಅಂತ ಹೇಳಿ ಒಂದು ಬಾಕ್ಸ್ ಟೈಪ್ ಥರ ಸಿಗುತ್ತಲ್ವೇ, ಅದ್ರಲ್ಲಿ ಅಲ್ಲಿ ಅದನ್ನ ಫಿಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಓವರ್ಲಾಕ್ ಇಟ್ಕೊಂಡ್ಬಿಡ್ತಾರೆ. ನೀವು ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಹೊಲ್ಕೊಳ್ಬೋದು. ಸೊ ಈ ಥರ ಕೂಡ ಐಡಿಯಾನ ಮಾಡ್ಕೊಂಡಿದ್ದಾರೆ. ಅಂದರೆ ಸ್ವಲ್ಪ ಮೇಲೆ ಆವಾಗ ನಿಮಗೆ ಕೆಳಗಡೆ ಸ್ಪೇಸ್ ಕಮ್ಮಿ ಆಗುತ್ತೆ. ಸೊ ನೀವು ಮೇಲ್ಗಡೆ ಆರಾಮಾಗಿ ಆ ಥರ ಬೇಕಾದ್ರೂ ಇಟ್ಕೊಂಡು ಮಾಡ್ಕೊಳ್ಬೋದು. ಇಲ್ಲ ಇನ್ನೂ ಕೆಲವರು ಬೇಡ ನನಗೆ ಸ್ಟ್ಯಾಂಡೇ ಇರಲಿ ಅಂತ ಅಂದರೆ ಅದು ಕೂಡ ನಿಮಗೆ ಸ್ಟ್ಯಾಂಡಲ್ಲೂ ಕೂಡ ಅವೈಲಬಲ್ ಇರುತ್ತೆ. ಇಲ್ಲ ಅಂದರೆ ನೀವು ಬರೀ ಹೆಡ್ ಮಾತ್ರ ತಗೊಂಡು ಸೊ ಅದಕ್ಕೆ ನೀವು ಒಂದು ಮರದಲ್ಲಿ ಒಂದು ಬಾಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಪೇಸ್ ನೋಡಿಕೊಂಡು ಲೆಂತ್ ನೋಡಿಕೊಂಡು ಎಷ್ಟುದ್ದ ಮಾಡಿಸ್ಕೊಳ್ಬೇಕು ಅಂತ ನೀವು ಮಾಡಿಸ್ಕೊಳ್ಬೇಕಾದ್ರೂ ಫಿಟ್ನ ಮಾಡ್ಕೊಳ್ಬೋದು. ಆರಾಮಾಗಿ ನೀವು ಸ್ಪೇಸು ಕೂಡ ಮಿಗುತ್ತೆ. ಕೆಲವರು ಅದು ಬೇಡ ಅಂದ್ರೆ ಇದನ್ನ ಮಾಡಿಸ್ಕೊಳ್ಬೋದು. ಸೊ ಎರಡು ಥರ ಆಪ್ಷನ್ ಇರುತ್ತೆ, ನಿಮ್ಗೆ ಅನುಕೂಲ ಹೆಂಗ್ ಅನುಕೂಲ ಆಗುತ್ತೋ ಆ ಥರ ನೀವು ಮಾಡಿಸ್ಕೊಳ್ಬೋದು. ಸೊ ಇನ್ನು ಪ್ರೈಸ್ ಕೂಡ ನಿಮ್ಗೆ ಹೇಳಿದೆ ಅಲ್ವಾ, ಸುಮಾರು ಜನ ಕೇಳ್ತಾ ಇದ್ರಿ Overlock machine overlock machine ಅಂತ. ಸೊ ನಿಮ್ಗೆ ಬಾಕ್ಸ್ ಪೀಸ್ ಬೇಕಾದ್ರೂ ಸಿಗುತ್ತೆ, ಇಲ್ಲ ನೀವು ಇಲ್ಲಿಗೆ ಬಂದು ನಮ್ಮ ಶೋರೂಮಲ್ಲೇ ತಗೊಂಡು ಹೋಗ್ತೀನಿ ಅಂದ್ರೆ ಅದಕ್ಕೂ ಕೂಡ ನೀವು ತಗೊಂಡು ಹೋಗ್ಬೋದು. ಸೊ ನಮ್ಮ ಶೋರೂಮ್ ಅಡ್ರೆಸ್ ಬಂದ್ಬಿಟ್ಟು ತುಮಕೂರು ಡಿಸ್ಟಿಕ್ಕು, ಕೊರಟಗೆರೆ ತಾಲೂಕು. ಸೊ ನೀವು ಕೊರಟಗೆರೆಗೆ ಬಂದು ನಾನು ನಂಬರ್ನ ಮೆನ್ಷನ್ನ ಮಾಡಿರ್ತೀನಿ. ಸೊ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿಕೊಂಡು ನೀವು ನಮ್ಮ ಒಂದು ಶೋರೂಮ್ಗೆ ಬಂದು ಆರಾಮಾಗಿ ಪರ್ಚೇಸ್ನ ಮಾಡ್ಬೋದು. ಇಲ್ಲ ತುಂಬ ದೂರ ಆಯಿತು ನಾವು ಬರೋಕ್ಕಾಗಲ್ಲ ಅಂತ ಅಂದರೆ ಕೊರಿಯರ್ ಬೇಕಾದರೂ ಇರುತ್ತೆ, ನೀವು ಕೊರಿಯರ್ ಬೇಕಾದರೂ ಮಾಡ್ಕೊಳ್ಬೋದು. ಸೊ ಫಸ್ಟೇ ಫೋನ್ಪೇ ಆನ್ಲೈನ್, ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಸುಮಾರು ಜನ ಕೇಳ್ತಾ ಇದ್ರಿ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಯಾಕಂತಂದರೆ ಅಷ್ಟಷ್ಟು ದೂರ ಇವಾಗ ತುಂಬ ದೂರ ಊರುಗಳಿಗೆಲ್ಲ ಕ್ಯಾಶ್ ಆನ್ ಡೆಲಿವರಿ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ಕೊಡ್ಕ ನಿಮ್ಗೆ ಕೊರಿಯರ್ ಬೇಕಾದರೆ ಮಾಡ್ತೀವಿ, ನಿಮ್ಗೆ ಹೆಂಗೆ ಬೇಕು ಫಿಟ್ ಮಾಡ್ಕೊಳ್ಳೋದು ಕೂಡ ನಿಮಗೆ ನಾವು ಹೇಳ್ಕೊಂಡು ಕೊಡ್ತೀವಿ.
ನೀವು ಫಿಟ್ ಮಾಡ್ಕೊಳ್ಬೋದು. ಇಲ್ಲ ನಿಮ್ಮ ಅಲ್ಲಿ ಏನಾರ ಯಾರಾದರೂ ಫಿಟ್ ಮಾಡೋರಿದ್ರೆ ಅಥವಾ ಐಡಿಯಾ ಇರೋರು ಇದ್ದೇ ಇರ್ತಾರೆ ಒಂದು ಊರಲ್ಲಿ ಒಬ್ರು, ಸೊ ಅವ್ರ ಕೈಲೂ ಕೂಡ ನೀವು ಮಾಡಿಸ್ಕೊಳ್ಬೋದು. ಸೊ ಬೆಸ್ಟ್ ಇದು, ಆರಾಮಾಗಿ ಮಾಡ್ಕೊಳ್ಬೋದು. ಸುಮಾರು ಜನ ಮಿಷಿನ್ ಇರೋದಿಲ್ಲ, ತುಂಬ ದೂರ ಇರ್ತಾರೆ, ಇಲ್ಲಿ ಬಂದು ತೊಗೊಂಡೋಗೋದಕ್ಕೆ ಆಗೋದಿಲ್ಲ ಅಂತ ಸುಮಾರು ಜನ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಇದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬಾಕ್ಸ್ ಪೀಸ್ ಬೇಕು ಅಂದರೂ ಬಾಕ್ಸ್ ಪೀಸ್ ಬೇಕಾದರೂ ನಾವು ಕಳಿಸ್ತೀವಿ. ನೀವು ಆರಾಮಾಗಿ ಕರೆಕ್ಟಾಗಿ ನಮಗೆ ಅಡ್ರೆಸ್ ಹೇಳಿದ್ರೆ ಸಾಕು. ಇನ್ನು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ನೀವು ಫೋನ್ಪೇ ಮಾಡಬೇಕಾಗುತ್ತೆ. ನೀವು ಫೋನ್ಪೇ ಮಾಡಿದ್ರೆ ನಿಮಗೆ ಒಂದು ವಿತಿನ್ ಒಂದು ಒನ್ ಅವರ್ ಒಳಗಡೆ ನಿಮಗೆ ಅಡ್ರೆಸ್ಗೆ ಕೊರಿಯರ್ ಆಗಿರುತ್ತೆ ಮಿಷಿನು. ನೀವು ಮಾಡೋದಿದ್ರೆ ನಾಲ್ಕು ಗಂಟೆ ಒಳಗಡೆ ಮಾಡಿ, ಯಾಕಂದರೆ ಇಲ್ಲಿ ಬಾಗ್ಲಾಕ್ಬಿಡ್ತಾರೆ. ಹಂಗಾಗಿ ನೀವು ನಾಲ್ಕು ಗಂಟೆ ಒಳಗಡೆ ನಿಮಗೆ ನಮಗೆ ಮಾಡಿದ್ರೆ ನಾವು ಹೇಳ್ಬೋದು. ಇನ್ನು ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.